ನಮಸ್ತೆ ವೀಕ್ಷಕರೇ, ಬಜೆಯಲ್ಲಿದೆ ಔಷಧಿ ಭಂಡಾರ. ಬಜೆ ಅಂದರೆ ಇದೊಂಥರ ಬೇರು. ಬಜೆ ಬಹಳ ಹಿಂದಿನಿಂದಲೂ ಔಷಧಿಯಾಗಿ ಬಳಕೆ ಆಗ್ತಿತ್ತು. ಇದು ಕಹಿ ಮತ್ತು ಘಾಟು ಪರಿಮಳದಿಂದ ಕೂಡಿದೆ. ಈ ಬೇರನ್ನು ಶಿಶುಗಳಿಗೆ ಅಂದರೆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ತಾಯಿಯ ಎದೆಹಾಲಿನಿಂದ ತೇಯ್ದು ಚಿಟಿಕೆಯಷ್ಟು ಅದನ್ನು ತಿನ್ನಿಸಿದರೆ ಮಕ್ಕಳಿಗೆ ಜೀರ್ಣವಾಗ್ತಾ ಇತ್ತು ಸರಾಗವಾಗಿ. ಹಾಗೆಯೇ ಈ ಬೇರಿನಿಂದ ಅಂದರೆ ಬಜೆ ಬೇರಿನಿಂದ ಇನ್ನೂ ಬಹಳ ಅನುಕೂಲಗಳಿದ್ದಾವೆ. ಏನಪ್ಪ ಅಂದರೆ ಕಾಲು ಚಮಚದಷ್ಟು ಬಜೆ ತೇಯ್ದು ಜೇನಿನೊಡನೆ ಸೇವಿಸಿದರೆ ಶೀತ ಕಫ ನಿವಾರಣೆ ಆಗುತ್ತದೆ. ಹಾಗೆಯೇ ಸಂಧಿವಾತ, ತಲೆನೋವಿಗೂ ಬಜೆ ಮನೆಯ ಮದ್ದು. ಅಲ್ಲದೆ ಬಜೆ ಸೇವನೆಯಿಂದ ಜಂತುಗಳು ನಿವಾರಣೆ ಆಗ್ತವೆ. ಹಾಗೆಯೇ ಮೂತ್ರಕೋಶದ ಕಲ್ಲು ಕೂಡ ಕ್ರಮೇಣವಾಗಿ ಕರಗುತ್ತದೆ. ಇದು ಎಲ್ಲರೂ ಮನೆಯಲ್ಲಿ ಇಟ್ಕೋಬೇಕು. ಎಮರ್ಜೆನ್ಸಿ ಮಕ್ಕಳಿಗೆ ಎಲ್ಲದಕ್ಕೂ ಒಂದು ರಾಮಬಾಣ ಇದು. ಓಕೆನಾ? Thank you.